ಅವ್ರ ಪರಪ್ಪನ ಅಗ್ರಹಾರ ಜೈಲ್ಗೆ ಹಾಕ್ಲಿ, ಅಲ್ಲಿಂದ ತಗೊಳ್ಳೋ ಬೇರೆ ಜೈಲ್ಗೆ ಹಾಕ್ಲಿ.
ನೆಕ್ಸ್ಟ್ ಕಟ್ ಮಾಡಿದ್ರೆ ಡೆವಿಲ್ ಹೊಸ ಅಧ್ಯಾಯ. ಇದು ಚಾಲೆಂಜ್ ಸ್ಟಾರ್ Darshan ಅವರ ಹೊಸ ಅಧ್ಯಾಯ ನೆಕ್ಸ್ಟ್. ಸರ್, ಈಗ ಚರಂಡಿ ಹತ್ರ ಬಿದ್ದಿರೋದು ಅಲ್ಲಿ ಯಾರೋ ವಾಚ್ಮ್ಯಾನ್ ನೋಡಿದ್ದಾರೆ, ನಾಯಿ ಎಳ್ಕೊಂಬಂದ್ ಆಚೆ ಬಿಟ್ಟಿರೋದಂತೆ.
ಹಾ, ಯಾರು ಪೊಲೀಸರು ಹೇಳ್ತಾ ಇಲ್ಲ ನಾವು ನಂಬೋದಿಕ್ಕೆ, ಮೀಡಿಯಾದವ್ರು ಒಂದಕ್ಕೆ ನೂರು ಸೇರ್ಸ್ಕೊಂಡು ಹೇಳ್ತಾ ಇದ್ದೀರಾ, ನಾವು ನಂಬಕ್ ಆಗೋದಿಲ್ಲ
ಸರ್. ರೆಡ್ಡಿ ಗ್ಯಾಂಗ್ ಅಂತಾರೆ, ಆಮೇಲೆ ಅದ್ಯಾವ್ದೋ ಏನು ಆ, Darshan ಸರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದು ನಮ್ಗೆ ಯಾವ್ದು ಗೊತ್ತಿಲ್ಲ ಸರ್. ಅಲ್ಲ, ನಮ್ ಗೊತ್ತಿಲ್ಲ ಅಂದ್ರೆ ನೀವೇ ತೋರಿಸ್ತಿಲ್ವಲ್ಲ, ನೀವು ತೋರ್ಸಿದ್ರೆ ನಮ್ಗೆ ಗೊತ್ತಾದ ಓಕೆ, ನಿಮ್ಮನ್ನ ಒಪ್ಕೊಂತೀನಿ ನಾನು. ನೀವು ತೋರಿಸಿಲ್ಲ ಅಂದ್ರೆ ನಮ್ಗೆ ಎಲ್ಲಿ ಕನ್ಫರ್ಮೇಶನ್ ಬರೋದು?
ನಿನ್ನೆ ಕೆಲವು ಫೋಟೋಗಳನ್ನ ರಿಲೀಸ್ ಮಾಡಿದ್ರು. ರೇಣುಕಾ ಸ್ವಾಮಿ ಹತ್ಯೆ ಆದ ಮೇಲೆ ಅವ್ರು ಮಾಡಿದಂತ ಫೋಟೋಗಳನ್ನ ರಿಲೀಸ್ ಮಾಡಿದ್ರು.
ಅದು ಆಲ್ಮೋಸ್ಟ್ ಅಲ್ಲ.
ಎಲ್ಲೆಲ್ಲಿ ಏಟಾಗಿದೆ ಕ್ರೂರವಾಗಿ ಸಾಯಿಸಿದ್ದಾರೆ.
ಓಕೆ
ಅದ್ರ ಬಗ್ಗೆ ಮಾತಾಡೋದು.
ಸರ್, ಅದ್ರ ಬಗ್ಗೆ ನಾನು ನೋಡಿಲ್ಲ ಸರ್, ಯಾರೂ ನೋಡಿಲ್ಲ. ಅದ್ರ ಬಗ್ಗೆ ಕೋರ್ಟ್ ಇದೆ, ಅಲ್ಲೇನ ಡಿಸೈಡ್ ಆಗ್ತದೆ
ಸರ್. ಇದ್ರ ಬಗ್ಗೆ ಏನ್ ಗೊತ್ತಾ ಸರ್, ಈಗ ಮೊನ್ನೆ ಇವರು ನಮ್ಮ ಕಮಿಷನರ್ ಸಾಹೇಬರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ ಅಲ್ವಾ ಸರ್? ಪ್ರೆಸ್ ಮೀಟ್ ಮಾಡಿದ್ದಾರೆ, ಅವರು ಅದೇ ಹೇಳಿದ್ದಾರೆ. ನಿಮ್ಮ ಪ್ರೆಸ್ನವ್ರು ಅದನ್ನೇ ಕೇಳ್ತಾರೆ, ಹಿಂಗೆಲ್ಲ ಮೈ ಮೇಲೆಲ್ಲ ಗಾಯ ಆಗಿದೆಯಲ್ಲ, ಇದೆಲ್ಲ ಯಾರು ಮಾಡಿರೋದು? ಕಮಿಷನರ್ ಸಾಹೇಬ್ರು ಹೇಳ್ತಾರೆ ನೋಡಿ, ತನಿಖೆ ನಡೀತಾ ಇರೋದ್ರಿಂದ ಅದನ್ನ ನಾವು ಎಲ್ಲೂ ಹೊರಗಡೆ ರಿವೀಲ್ ಮಾಡಕ್ ಆಗೋದಿಲ್ಲ. ಯಾರು ಪೊಲೀಸರು ಹೇಳ್ತಾ ಇಲ್ಲ ನಾವು ನಂಬೋದಿಕ್ಕೆ, ಮೀಡಿಯಾದವ್ರು ಒಂದಕ್ಕೆ ನೂರು ಸೇರ್ಸ್ಕೊಂಡು ಹೇಳ್ತಾ ಇದ್ದೀರಾ, ನಾವು ನಂಬಕ್ ಆಗೋದಿಲ್ಲ.
ಇನ್ನೊಂದು ಅನುಮಾನ ಏನಪ್ಪಾ ಅಂದ್ರೆ, ದೇಹವನ್ನ ಅಲ್ಲಿ ಯಾರು ಆರೋಪಗಳು ತಗೊಂಡು ಬಿಸಾಕಿದ ಮೇಲೆ ಅಲ್ಲಿ ನಾಯಿಗಳು ಅಥವಾ ಬೇರೆ ಇಲಿಗಳು ಅದು ಕಚ್ಚಿರ್ಬೋದು.
ಹೌದು
ಹೌದು ಸರ್, ಖಂಡಿತ.
ಹೌದು ಹೌದೌದು. ಯಾರು ಈಗ ಪೊಲೀಸರು ಯಾರು ಬಂದು ಈ ತರ ಹೇಳಿಕೆ ಕೊಟ್ಟಿಲ್ವಲ್ಲ ಸರ್? ಕಮಿಷನರ್ ಸಾಹೇಬ್ರು ಅದನ್ನ ಹೇಳಿರೋದು, ಇದನ್ನ ಹೊರಗಡೆ ಎಲ್ಲೂ ನಾವು ಪಬ್ಲಿಕ್ ಆಗಿ ಹೇಳ್ಕೊಳಕ್ ಆಗೋದಿಲ್ಲ, ತನಿಖೆ ನಡೀತಾ ಇರೋದ್ರಿಂದ ಅಂತ ಮೀಡಿಯಾದವರೇ ತೋರಿಸ್ತಾ ಇರೋದು ಬರೀ.
ಸರ್. ಈಗ ಚರಂಡಿ ಹತ್ರ ಬಿದ್ದಿರೋದು ಅಲ್ಲಿ ಯಾರೋ ವಾಚ್ಮ್ಯಾನ್ ನೋಡಿದ್ದಾರೆ, ನಾಯಿ ಎಳ್ಕೊಂಬಂದ್ ಆಚೆ ಬಿಟ್ಟಿರೋದಂತೆ ಅಲ್ವಾ?
ಹಾ,
ಹಂಗಿದ್ಮೇಲೆ ಇವ್ರು ಮಾಡಿದಾರೆ ಅಂತ ಗೊತ್ತಾಗಬೇಕಲ್ಲ ಸರ್. ಗೊತ್ತೇ ಇಲ್ವಲ್ಲ ನಮಗೂ, ಯಾರಿಗೂ ಗೊತ್ತೇ ಇಲ್ಲ.
ಗೊತ್ತಿಲ್ಲ ನಮ್ಗೆ.
ನೀವು ಕ್ಲಿಯರಿಟಿ ಕೊಡ್ತಿಲ್ವಲ್ಲ ನಮ್ಗೆ. ಕೊಟ್ರೆ ಒಪ್ಕೊಂತೀವಿ, ಓಕೆ ಮಾಡಿದಾರಲ್ವ, ಅದಕ್ಕೆ ಏನೋ ಕೋರ್ಟ್ ಇದೆ, ಅದಕ್ಕೆ ಮತ್ತೆ ಶಿಕ್ಷೆ ಆಗುತ್ತೆ, ನಾವು ಒಪ್ಕೊಂತೀವಿ. ಕಾನೂನು ಮುಂದೆ ಎಲ್ಲರೂ ಒಂದು
ಈಗ ನೆಕ್ಸ್ಟ್ ಇಲ್ಲಿ ಏನು ಅಭಿಮಾನಿಗಳು ನೆರೆದಿರೋ, ಈಗ ನಾ ಇವತ್ತೇನಾದ್ರೂ ಕೋರ್ಟ್ ಅಲ್ಲಿ ಆ ಪರಪ್ಪನ ಅಗ್ರಹಾರ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ರೆ ಪರಪ್ಪನ ಅಗ್ರಹಾರಕ್ಕೆ ಹೋಗ್ಬೇಕಾಗತ್ತೆ. ಅಲ್ಲೂ ಇದೇ ತರ ಗ್ಯಾಂಗ್ ಇರುತ್ತಾ?
ಖಂಡಿತ ಹೋಯ್ತೀವಿ ಸರ್. ಸರ್
ಸರ್. ಸೋತಾಗ್ಲೂ ಇರ್ತೀವಿ, ಗೆದ್ದಾಗ್ಲೂ ಇರ್ತೀವಿ, ಬಾ ಜೊತೆ ಎನಿ ಟೈಮ್ ಇದ್ದೇ ಇರ್ತೀವಿ.
ಗೆದ್ದಾಗ್ಲೂ ಇರ್ತೀವಿ, ಎಲ್ಲ ಇರ್ತೀವಿ ಸರ್. ಆ ವ್ಯಕ್ತಿ ತನ್ನ ಎದೆ ಮೇಲೆ ಅಭಿಮಾನಿಗಳು ಸೆಲೆಬ್ರಿಟಿಗಳು ಅಂತ ಟ್ಯಾಟ್ ಹಾಕ್ಸ್ಕೊಂಡಿದಾರಲ್ವಾ ಸರ್? ಆ ಆ ಅಭಿಮಾನಕ್ಕೆ ನಾವು ಯಾವತ್ತೂ ತಲೆ ಬಾಗ್ತೀವಿ ಸರ್. ಇದು ಯಾವ ಮಟ್ಟಕ್ಕನ ಹೋಗ್ಲಿ, ಅವ್ರ ಪರಪ್ಪನ ಅಗ್ರಹಾರ ಜೈಲ್ಗೆ ಹಾಕ್ಲಿ, ಅಲ್ಲಿಂದ ತಗೊಳ್ಳೋ ಬೇರೆ ಜೈಲ್ಗೆ ಹಾಕ್ಲಿ, ಏನ್ ಸರ್ ಇವ್ರು Darshan ಸರ್ ಇದ್ರಲ್ಲಿ ಏನು ಕೈವಾಡ ಇಲ್ಲ ಅಂತ ಅವ್ರು ರಿಲೀಸ್ ಆಗೋವರೆಗೂ ಯಾವ ಮಟ್ಟಕ್ಕೆ ಹೋದ್ರು ನಾವು ಆ ಮಟ್ಟಕ್ಕೆ ಹೋಗಿ ರೆಡಿಗಿದೀವಿ ಸರ್ ಅಭಿಮಾನಿಗಳು.
Hundred percent sir.
ಅವ್ ಯಾವ ಜೈಲ್ ಹಾಕೋದು ಅಲ್ಗೂ ಹೋಗ್ತೀವಿ ಸರ್. Darshan ಸರ್ ಏನು ತಪ್ಪಿಲ್ಲ ಅಂತ ಪ್ರೂವ್ ಆಗಿ ರಿಲೀಸ್ ಆಗೋವರೆಗೂ ಅವ್ರಿಗೆ ಏನ್ ಸಪೋರ್ಟ್ ಬೇಕು ನಾವೆಲ್ಲ ಮಾಡ್ತಾನೆ ಇರ್ತೀವಿ ಸರ್, ಮಾಡ್ತಾ ಇರ್ತೀವಿ ಮಾಡ್ತಾ ಇರ್ತೀವಿ.
ಸರ್, ಇದು ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತ ಹೇಳಿದ್ರಲ್ಲ, ಬಾಸ್ ಆಚೆ ಬಂದ್ಮೇಲೆ ಡೆವಿಲ್ ಯಾರು ಹೊಸ ಅಧ್ಯಾಯ ನೋಡ್ತೀರಾ
ಹಾ, ಏನಂತ?
ಜ್ಯೋತಿಷಿಗಳು ಹೇಳ್ತಾ ಇದ್ದಾರೆ ಕಂಟಕ ಒಂದು ಬಂತು ಅಂದ್ರೆ ಗೋಲ್ಡನ್ ಲೈಫ್ ಇದೆ ಅವ್ರಿಗೆ.
ಹೌದೌದೌದು.
ಸರ್. ಇದು ನೆಕ್ಸ್ಟ್ ಕಟ್ ಮಾಡಿದ್ರೆ ಡೆವಿಲ್ ಹೊಸ ಅಧ್ಯಾಯ. ಇದು ಚಾಲೆಂಜ್ ಸ್ಟಾರ್ Darshan ಅವರ ಹೊಸ ಅಧ್ಯಾಯ ನೆಕ್ಸ್ಟ್ ನೋಡಿರಂತೆ, ನೀವೇ ನೋಡಿರಂತೆ. ಓಕೆ.